ಆ ಪ್ರೇಮ ಹೇಳಿದ್ಲಲ್ಲ, ಅದ್ರ ಬಗ್ಗೆ ನೀವೇನು ಅಭಿಪ್ರಾಯ ನಿಮ್ಮದು ಅಂದರು. ಇಲ್ರಿ, ಪರಮೇಶ್ವರ್ಗೆ ಶಿವಕುಮಾರ್ ಕೆಲಸ ಕೊಡಕ್ಕಾಗೋದಿಲ್ಲ, ಶಿವಕುಮಾರ್ಗೆ ಪರಮೇಶ್ವರ್ ಕೆಲಸ ಕೊಡಕ್ಕಾಗಲ್ಲ. ಯಾವುದೇ ವಿಚಾರವನ್ನು ಅತ್ಯಂತ ಸಮಾಧಾನವಾಗಿ ತಗೊಳ್ಳೋ ಅಂಥದ್ದು. ಒಬ್ಬರ ಮೇಲೆ ಕೋಪ ಮಾಡ್ಕೊಂಡಿದ್ದು ನಾನು ನೋಡಲೇ ಇಲ್ಲ. ಸಿ ಬಿ ಐ ಕೊಡಿ ಅಂತಂದ್ರೆ ರಾಜ್ಯ ಸರ್ಕಾರಕ್ಕೆ ಒಂದಿಷ್ಟು ಮುಜುಗರ ಆಗ್ತದೆ, ನೀವು ಕೊಟ್ಬಿಡೋದೇ ಒಳ್ಳೇದು ಸರ್, ಅಮ್ಮಾರು ಹೇಳಿದ್ ಕರೆಕ್ಟು ಅಂತಂದೆ. ಫುಲ್ ಬ್ರೈಟ್ ಸ್ಕಾಲರ್ ಆಗಿದ್ದನ್ನ ನಾನು ಕೇಳಿಲ್ಲ ಮತ್ತು ಎಲ್ಲೂ ಕೂಡ ಓದಲಿಲ್ಲ. He was a Fulbright scholar in in Washington University. ಅವರ ಶ್ರೀಮತಿಯವರು ಪ್ರೇಮಕ್ಕ ಅವರು ತಿಂಡಿ ಬಡಿಸ್ತಾ ಇದ್ರು. ಪರಮೇಶ್ವರ್ ಬಂದಿದ್ದಾರೆ ಅಂತ ಕರಿ ಕರಿ ಅಂತ ಒಳಗಡೆ ಒಬ್ಬರೇ ಇದ್ರು, ತಿಂಡಿ ತಿಂತಾ ಇದ್ರು. ಬನ್ರಿ ಪರಮೇಶ್ವರ್, ದೋಸೆ ಚೆನ್ನಾಗಿದೆ ತಿನ್ನಿ ಅಂದರು. ನಾನಾಗಲೇ ತಿಂಡಿ ತಿಂದ್ಬಿಟ್ಟಿದ್ದೀನಿ ಸರ್ ಅಂದೆ. ಇಲ್ಲ, ಇನ್ನೊಂದು ದೋಸೆ ತಿನ್ನಿ ಪರವಾಗಿಲ್ಲ, ಏನಾಗದು. ಆಮೇಲೆ ಅವರು ಶ್ರೀಮತಿಯವರು ಪ್ರೇಮಕ್ಕ ಅವರು ಕೂಡ ತಿಂಡಿ ತಿನ್ರಿ ಪರಮೇಶ್ವರ್ ಅಂತೇಳಿ ಅವರು ಬಡಿಸಿದ್ರು. ತಿಂಡಿ ತಿನ್ನುವಾಗ ಅವರ ಶ್ರೀಮತಿಯವರು, ಅದೇನ್ರಿ ಬೆಳಗ್ಗೆ ಎದ್ರೆ ಆ ತೇಲ್ಗಿ ತೇಲ್ಗಿ ಅಂತ ಬರ್ತಾ ಇದೆ ಪತ್ರಿಕೆಗಳಲ್ಲಿ, ನೀವು ಅದನ್ನು ನೀವು ಸಿ ಬಿ ಐಗೇನೋ ಕೊಡಬೇಕು ಅಂತ ಎಲ್ಲ ಹೇಳ್ತಿದ್ದಾರೆ, ಕೊಟ್ಬಿಡೋದಲ್ವಾ? ಅದಕ್ಕೆ ಅವರಿದ್ದವರೇ, ಹೋಗೆ ನಿನಗೇನು ಗೊತ್ತು. ಅದಾದಮೇಲೆ ತಿಂಡಿ ಎಲ್ಲ ಆಯಿತು. ವಿಧಾನಸೌಧಕ್ಕೆ ಕ್ಯಾಬಿನೆಟ್ ಇತ್ತು ಹತ್ತುವರೆಗೆ. ಆ ಕ್ಯಾಬಿನೆಟ್ ಇದ್ದಾಗ ನನ್ನನ್ನು ಬನ್ನಿ ಹೋಗೋಣ ಅಂತಂದರು. ಸಾಮಾನ್ಯವಾಗಿ ಅವರು ಮುಂದ್ಗಡೆ ಕೂತ್ಕೊಳ್ಳೋರು, ಅವತ್ತು ಮಾತ್ರ ಹಿಂದ್ಗಡೆ ಕೂತ್ಕೊಂಡ್ರು. ನನ್ನನ್ನು ಕರೆದು ಪಕ್ಕದಲ್ಲಿ ಕುಂಡ್ರಿಸ್ಕೊಂಡ್ರು. ನಾವು ಹೈಗ್ರೌಂಡ್ಸ್ ಪೊಲೀಸ್ ಸ್ಟೇಷನ್ ದಾಟಿದ್ದು. ಪರಮೇಶ್ವರ್, ಆ ಪ್ರೇಮ ಹೇಳಿದ್ಲಲ್ಲ, ಅದ್ರ ಬಗ್ಗೆ ನೀವೇನು ಅಭಿಪ್ರಾಯ ನಿಮ್ಮದು ಅಂದರು. ನಾನಿದ್ದನು, ಹೌದು ಸರ್, ನಾಳೆ ದಿವಸ ಸುಪ್ರೀಂ ಕೋರ್ಟ್ನಿಂದ ಡೈರೆಕ್ಷನ್ ಬಂದರೆ ಸಿ ಬಿ ಐ ಕೊಡಿ ಅಂತಂದರೆ ರಾಜ್ಯ ಸರ್ಕಾರಕ್ಕೆ ಒಂದಿಷ್ಟು ಮುಜುಗರ ಆಗ್ತದೆ, ನೀವು ಕೊಟ್ಬಿಡೋದೇ ಒಳ್ಳೇದು ಸರ್, ಅಮ್ಮಾರು ಹೇಳಿದ್ ಕರೆಕ್ಟು ಅಂತಂದೆ. ಸ್ವಲ್ಪ ಯೋಚನೆ ಮಾಡಿಕೊಂಡು ಅಷ್ಟೊತ್ತಿಗೆ ವಿಧಾನಸೌಧ ಬಂತು. ಇಳಿದು ಇಳಿದಾದ್ಮೇಲೆ ನನ್ನನ್ನು ಪಕ್ಕಕ್ಕೆ ಕರ್ಕೊಂಡೋಗಿ ಹೆಗಲ ಮೇಲೆ ಕೈ ಹಾಕಿ, ಇದನ್ನು ನೀವು ಕ್ಯಾಬಿನೆಟ್ಟಲ್ಲಿ ಪ್ರಸ್ತಾಪ ಮಾಡಿ ಅಂದರು. ಸಬ್ಜೆಕ್ಟ್ ಏನಿರಲಿಲ್ಲ ಅದ್ರದ್ದು. ಆ ಕ್ಯಾಬಿನೆಟ್ಟಲ್ಲಿ ಎಲ್ಲ ಸಬ್ಜೆಕ್ಟ್ಗಳು ಮುಗಿದಾದ್ಮೇಲೆ ನಾನು ಅದನ್ನು ಪ್ರಸ್ತಾಪ ಮಾಡಿದೆ. ಪರಮೇಶ್ವರ್ ಏನೋ ಹೇಳ್ತಾ ಇದ್ದಾನೆ ನೋಡಿ, ಅದನ್ನು ನಾವು ಚರ್ಚೆ ಮಾಡ್ಬೋದಾ ಅಂತ ಹೇಳಿದರು. ಕೆ ಎಚ್ ರಂಗನಾಥ್ ಅವರು ಅತ್ಯಂತ ಹಿರಿಯ ಮಂತ್ರಿಗಳು ಮತ್ತು ರಾಜಕಾರಣಿ. ಹೌದು ಸ್ವಾಮಿ, ಇದನ್ನು ಭಾಳ ಬೇಗ ಇತ್ಯರ್ಥ ಮಾಡಬೇಕು.
ಆಗ ಹಾಗಾದರೆ ಎಲ್ಲರೂ ಮಾತಾಡಿ ಇದ್ರ ಬಗ್ಗೆ. ಪ್ರತಿಯೊಬ್ಬ ಕ್ಯಾಬಿನೆಟ್ನಲ್ಲಿರ್ತಕ್ಕಂಥ ಪ್ರತಿಯೊಬ್ಬರನ್ನು ಕೂಡ ಇಂಡಿವಿಜುವಲ್ ಆಗಿ ಅವ್ರು ಕೇಳಿದ್ರು, ನಿಮ್ಮ ಅಭಿಪ್ರಾಯ ಏನು, ನಿಮ್ಮ ಅಭಿಪ್ರಾಯ ಏನು, ನೀವೇನು ಹೇಳ್ತೀರಿ. ಕಡೆಗೆ ಅವರು ಅವರಿಗೆ ರಂಗನಾಥ್ ಅವರು ಮತ್ತು ಘೋರ್ಪಡೆ ಅವರು ಫೈನಲ್ ಆಗಿ ಹೇಳಿಬಿಟ್ರೆ ಅಷ್ಟು ಸಾಕು ಅವ್ರಿಗೆ. ಹಾಗಾಗಿ ಅವರು ಎಲ್ಲರನ್ನೂ ಕೂಡ ವಿಚಾರ ಮಾಡಿ ಅವರ ಅಭಿಪ್ರಾಯ ತಗೊಂಡು ಕಡೆಗೆ ಆಯಿತು ಕೊಡ್ಬೋದು ಅಂತೇಳಿ ತೀರ್ಮಾನ ಮಾಡಿ. ಹಾಗೆ ವಿಶೇಷವಾದ ಕೆಲವು ಗುಣಗಳನ್ನು ಅವರಲ್ಲಿ ನಾನು ಕಂಡಿದ್ದು. ಅವರಿಗೆ ನಾನು ಸ್ವಲ್ಪ ಬೇರೆ ಸಚಿವರಿಗಿನ್ನ ಸ್ವಲ್ಪ ಹತ್ತಿರದಲ್ಲಿದ್ದೆ, ಶಿವಕುಮಾರ್ ಅವರು ನಾನು ಸ್ವಲ್ಪ ಹತ್ತಿರದಲ್ಲಿದ್ವು. ಶಿವಕುಮಾರ್ಗೆ ಬೇರೆ ಕೆಲಸ ಕೊಡೋರು, ನನಗೆ ಬೇರೆ ಕೆಲಸ ಕೊಡೋರು. ಅವರು ಶಿವಕುಮಾರ್ಗೆ ಕೊಡೋ ಕೆಲಸ ನನಗೆ ಕೊಡೋ ಹೇಳಿದರು. ಯಾರಿಗೋ ಒಂದು ಸಾರಿ ಕೇಳಿದಾಗ, ಇಲ್ರಿ ಪರಮೇಶ್ವರ್ಗೆ ಶಿವಕುಮಾರ್ ಕೆಲಸ ಕೊಡೋಕ್ಕಾಗೋದಿಲ್ಲ, ಶಿವಕುಮಾರ್ಗೆ ಪರಮೇಶ್ವರ್ ಕೆಲಸ ಕೊಡೋಕ್ಕಾಗಲ್ಲ ನೋಡಪ್ಪ, ಅದಕ್ಕೆ ಅವ್ರವ್ರಿಗೆ ಕೆಲಸ ಆ ರೀತಿ ಕೊಟ್ಟಿದ್ದೀನಿ ಅಂತ ಹೇಳೋರು. ಒಬ್ಬ ಮನುಷ್ಯನನ್ನ ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಕೂಡ ಬಹಳ ಮುಖ್ಯ ಅಲ್ವಾ? ಲೀಡರ್ ಆದವರಿಗೆ ಒಬ್ಬ ಮನುಷ್ಯನನ್ನ ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಬಹುಶಃ ನಾನು ಅನೇಕ ರಹಸ್ಯವಾದ ಕೆಲಸಗಳನ್ನು ನನ್ನ ಹತ್ರ ಮಾಡಿಸಿದ್ದಾರೆ. ವೀರಪ್ಪನ್ ಆ ಆ ಕಾಲದಲ್ಲಿ ಅನೇಕ ವಿಚಾರಗಳನ್ನ ಅದೆಲ್ಲ ನಾವು ಪಬ್ಲಿಕ್ಕಲ್ಲಿ ಯಾವತ್ತೂ ಕೂಡ ಹೇಳುವಂಥದ್ದಲ್ಲ. ಆ ಸಂದರ್ಭದಲ್ಲಿ ಅನೇಕ ವಿಚಾರಗಳನ್ನು ನಾವು ಮಾಡಿದ್ದೇವೆ. ವೀರ ರಾಜ್ಕುಮಾರ್ ಅವ್ರನ್ನ ಹೊರಗಡೆ ಕರ್ಕೊಂಡು ಬರುವಂಥ ಸಂದರ್ಭದಲ್ಲಿ ಅಷ್ಟಿದ್ರೂ ಯಾರಿಗೂ ಅಪ್ಪಿತಪ್ಪಿ ಇನ್ನೊಬ್ಬರಿಗೆ ಎರಡನೇವರಿಗೆ ಆ ವಿಷಯಗಳನ್ನು ಹೇಳ್ತಾ ಇರಲಿಲ್ಲ. ಅಂಥ ಸೀಕ್ರೆಟ್ ಮೇಂಟೈನ್ ಮಾಡ್ತಕ್ಕಂಥವ್ರು. ನನಗೆ ಅವರು ಬಹಳ ಮುಖ್ಯವಾಗಿ ಇವತ್ತು ನಾವು ಅವ್ರನ್ನ ನೋಡ್ತಕ್ಕಂಥದ್ದೇನೆಂದರೆ, ಯಾವುದೇ ವಿಚಾರವನ್ನು ಅತ್ಯಂತ ಸಮಾಧಾನವಾಗಿ ತಗೊಳ್ಳೋ ಅಂಥದ್ದು. ಒಬ್ಬರ ಮೇಲೆ ಕೋಪ ಮಾಡ್ಕೊಂಡಿದ್ದು ನಾನು ನೋಡಲೇ ಇಲ್ಲ. ಅವರು ಯಾರನ್ನಾದರೂ ಗದರಿಸಿ ಮಾತನಾಡೋದು ಅಥವಾ ಕೋಪದಿಂದ ಮಾತಾಡೋದು ನಾನು ನೋಡಲೇ ಇಲ್ಲ. ಅವರು ಅಷ್ಟು ಸಂಯಮದಿಂದ ಅವ್ರು ನಡ್ಕೊಳ್ಳೋರು. ಮತ್ತು ಏನಾದರೂ ಅವರಿಗೆ ಬೇರೆ ರೀತಿ ಅನಿಸಿದ್ರೆ ಕೂಡ ಅದನ್ನ ಎಕ್ಸ್ಪ್ರೆಸ್ ಮಾಡ್ತಿರ್ಲಿಲ್ಲ. ಅವರನ್ನ ಅವರ ಮುಖಕ್ಕೆ ಹೇಳೋವಂಥದ್ದಾಗಲಿ ಅಥವಾ ಕೋಪ ಮಾಡ್ಕೊಂಡು ಹೇಳೋ ಅಂಥದ್ದಾಗಲಿ ಅದನ್ನು ಯಾವತ್ತೂ ಕೂಡ ನಾವು ಅವರಲ್ಲಿ ಕಾಣಲಿಲ್ಲ. ಎಲ್ಲರನ್ನೂ ಭಾಳ ಪ್ರೀತಿಯಿಂದ ಕಾಣೋರು. Probably one of the greatest sports attitude ಇರ್ತಕ್ಕಂಥವ್ರು. ನಾವು ಅಂತೀವಿ ಸಾಮಾನ್ಯವಾಗಿ ಬಿ ಎ ಸ್ಪೋರ್ಟ್ ಕಣ ಅಂತೀವಿ, ಅದನ್ನು ಎಂಥದನ್ನು ಕೂಡ ಅಷ್ಟು ಇದಾಗಿ ತಗೊಳ್ಳೋರು. ಅದಕ್ಕಾಗಿ ಅವರಿಗೆ ವೀರಪ್ಪನ್ ಸ ಇದರ ಸಂದರ್ಭದಲ್ಲಿ, ಕಾವೇರಿ ಗಲಾಟೆ ಆದಂಥ ಸಂದರ್ಭದಲ್ಲಿ, ಬರಗಾಲ ಬಂದಂಥ ಸಂದರ್ಭದಲ್ಲಿ ಅವೆಲ್ಲ ಬಹಳ ಶಾಂತಿಯಿಂದ ಅವುಗಳನ್ನೆಲ್ಲ ಸಾಲ್ವ್ ಮಾಡ್ತಕ್ಕಂಥದ್ದನ್ನು ಮಾಡಿದರು ಅನ್ನುವಂಥದ್ದು. ಹಾಗಾಗಿ ಅವರು ಕೇಂದ್ರದಲ್ಲಿ finance minister, mean finance minister for state, state minister for finance, ಆಮೇಲೆ ಇಂಡಸ್ಟ್ರಿ, ರಾಜ್ಯದಲ್ಲಿ ಇಂಡಸ್ಟ್ರಿ, ನಂತರ ಅವರು ಉಪಮುಖ್ಯಮಂತ್ರಿಯಾಗಿ ಇರಿಗೇಷನ್ನು, ಪವರು, ಇರಿಗೇಷನ್ನು ಇದೆಲ್ಲ ಮಾಡಿದ್ದು. ಭಾಳ ಅಪ ಅಪಾರವಾದ ಅನುಭವ ನನಗೆ. ಬಹುಶಃ ಇಡೀ ದೇಶದಲ್ಲಿ ಮಾನ್ಯ ಅಧ್ಯಕ್ಷರೇ, ಫುಲ್ ಬ್ರೈಟ್ ಸ್ಕಾಲರ್ಸ್ ಅಂತ ಫುಲ್ ಬ್ರೈಟ್ ಸ್ಕಾಲರ್ಶಿಪ್ ಕೊಡ್ತಾರೆ ವಾಷಿಂಗ್ಟನ್ನಲ್ಲಿ. ವಾಷಿಂಗ್ಟನ್ ಯೂನಿವರ್ಸಿಟಿಯಲ್ಲಿ ಇಡೀ ನಮ್ಮ ರಾಜಕಾರಣದ ಯಾವುದೇ ಸಂದರ್ಭದಲ್ಲಿ ಕೂಡ ಯಾವುದೇ ವ್ಯಕ್ತಿ ಫುಲ್ ಬ್ರೈಟ್ ಸ್ಕಾಲರ್ ಆಗಿದ್ದನ್ನು ನಾನು ಕೇಳಿಲ್ಲ ಮತ್ತು ಎಲ್ಲೂ ಕೂಡ ಓದಲಿಲ್ಲ. He was a Fulbright scholar in in Washington University. ಅಷ್ಟೊಂದು ಒಬ್ಬ ದೊಡ್ಡ ವಿದ್ಯಾವಂತನಾಗಿ ಕೂಡ ಅವರು ಎಲ್ಲೂ ಆ ಗರ್ವದಿಂದ ನಡ್ಕೊಳ್ಳೋದನ್ನು ನಾವು ನೋಡಲೇ ಇಲ್ಲ. ಅಷ್ಟೊಂದು ಒಂದು ವ್ಯಕ್ತಿತ್ವ. ನಮಗೆ ಅವ್ರನ್ನ ನೋಡೋದು ಇತ್ತೀಚೆಗೆ ಯುವಕರಿಗೆ ಭಾಳ, ನಮಗೆಲ್ಲರನ್ನೂ ಸೇರಿಸ್ಕೊಂಡು ಸಾರ್ವಜನಿಕ ಬದುಕಿನಲ್ಲಿ ಇತ್ತೀಚೆಗೆ ನಾವು ಭಾಳ ಕಲುಷಿತ ವಾತಾವರಣ ಅಂತ ಹೇಳ್ತಾರೆ ಜನರಲ್ಲಾಗಿ. Politics is dirty, it has become dirty. ಯಾರು ಬೇಕಾದರೂ, ಯಾರ ಮೇಲೆ ಬೇಕಾದರೂ, ಯಾರು ಬೇಕಾದರೂ, ಏನು ಬೇಕಾದ್ರೂ ಮಾತಾಡ್ಬೋದು. ಅವರ ಪರ್ಸನಲ್ ವಿಚಾರಗಳನ್ನು ಕೂಡ ಮಾತಾಡ್ಬೋದು, ಕೆಟ್ಟ ಕೆಟ್ಟ ಭಾಷೆ ಕೂಡ ಉಪಯೋಗ ಮಾಡ್ಬೋದು. ಅಷ್ಟರ ಮಟ್ಟಿಗೆ Politics ಇವತ್ತು ಬದಲಾಗ್ಬಿಟ್ಟಿದೆ. ಆದರೆ S M Krishna ಅವರ ಮಾ ಬಾಯಿನಲ್ಲಿ ಒಂದು ದಿವಸ ಯಾರನ್ನಾದರೂ, ಅವರ ಎನಿಮಿ ಶತ್ರುವನ್ನು ಕೂಡ ಅವರು ಯಾವತ್ತೂ ಕೂಡ ಒಂದು ಒಂದು ಬೇರೆ ಶಬ್ದ ಉಪಯೋಗಿಸುವಂಥದ್ದನ್ನ ನಾವು ನೋಡಲೇ ಇಲ್ಲ. ಖಾಸಗಿನೂ ನೋಡಲಿಲ್ಲ, ಖಾಸಗಿಯಾಗಿ ನೋಡಲಿಲ್ಲ. ನಾಲ್ಕು ಗೋಡೆ ಮಧ್ಯದಲ್ಲಾದರೂ ಕೂಡ ಅವನಂಗಂತೆ ಇವನಿಂಗಂತೆ ಅಂತ ಮಾತಾಡ್ತೀವಿ ನಾವು. ಆದರೆ ಅವರು ಖಾಸಗಿಯಾಗಿ ನಾಲ್ಕು ಗೋಡೆ ಮಧ್ಯದಲ್ಲೂ ಕೂಡ ಯಾವತ್ತೂ ಯಾರನ್ನು ಕೂಡ ಮಾತಾಡಿದವರು ಅಲ್ಲ ಅನ್ನೋದನ್ನ ನಾನು ಗಮನಿಸಿದ್ದೇನೆ. ಆಮೇಲೆ ಅವರು ಅಶೋಕ್ ಅವರು ಹೇಳಿದಾಗೆ ಮಾನ್ಯ ವಿರೋಧ ಪಕ್ಷದ ನಾಯಕರು ಡ್ರೆಸ್ ಸೆನ್ಸು ಏನು ಏನು ಅಧ್ಯಕ್ಷರೇ, ಅವ್ರು ಡ್ರೆಸ್ ಮಾಡ್ತಾ ಇದ್ದಿದ್ದು ಕರೆಕ್ಟಾಗಿ ಅವ್ರ ಒಕೇಶನ್ಗೆ ಆ ಡ್ರೆಸ್ಸನ್ನು ಮಾಡ್ಕೊಂಡು ಬರೋರು. ನಾನು ನೋಡ್ತಾ ಇದ್ದೆ, ನಾವು ಕಾಪಿ ಹೊಡಿಬೋದಲ್ಲ ಇದನ್ನು ಅಂತ. ಒಂದೊಂದು ಸಾರಿ ನಾನು ಒಂದೊಂದು ಸ್ವಲ್ಪ ಕಾಪಿ ಹೊಡೆದು ಬಿಡ್ತೀನಿ. ಆ ಒಳಗಡೆನೆ ಒಂದು ಜಾಕ್ ಶರ್ಟಲ್ಲೇ ಬೇರೆ ಕಲರ್ ಇರುತ್ತೆ, ಒಂದು ರೆಡ್ ಕಲರ್ ಹಾಕೋರು, ಮರೂನ್ ಕಲರ್ ಶರ್ಟ್ ಹಾಕೋರು, ಮೇಲ್ಗಡೆ ಸೂಟ್ ಹಾಕೋರು. ನಾನು ನೋಡ್ತಾ ಇದ್ದೆ, ನಾವು ಸಾಮಾನ್ಯವಾಗಿ ವೈಟ್ ಕಲರ್ ಹಾಕೊಂಡ್ಬಿಡ್ತೀವಲ್ಲ, ಇವರು ಏನು ಈ ಥರ ಇದೆ, ಇದನ್ನ ನಾವು ಕಾಪಿ ಹೊಡಿಬೇಕು. ಅಷ್ಟು ಚೆನ್ನಾಗಿ ಡ್ರೆಸ್ ಮಾಡೋರು. When one of the smartest person. ಆ ಒಬ್ಬ ಮುಖ್ಯಮಂತ್ರಿ ಆಗುವಾಗ ಎಷ್ಟು ಸ್ಮಾರ್ಟ್ ಅಂದರೆ ಅಷ್ಟು ಸ್ಮಾರ್ಟಾಗಿ ಇರೋರು. ಆಮೇಲೆ ಅವರಿಗೆ ಕ್ರೀಡೆಗೆ ಭಾಳ ಟೆನ್ನಿಸ್ಸು, ಟೆನ್ನಿಸ್ಗೆ ವಿಂಬಲ್ಡನ್ಗೆ ಹೋಗೋರು ಟೆನ್ನಿಸ್ಸು ನೋಡೋದಕ್ಕೆ. ಅವರೇ ಖುದ್ದಾಗಿ ಅವರೇ ಆಡೋರು. ಬ್ಯಾಂಗ್ಳೂರು ಕ್ಲಬ್ಬಲ್ಲಿ ಕೊನೆವರೆಗೂ ಅವರು ಬಹುಶಃ ಅವರು ಓಡಾಡೋಕ್ಕಾಗೋದಿಲ್ಲ ಅನ್ನೋವರೆಗೂ ಆಟ ಆಡ್ತಿದ್ರು. ಆಮೇಲೆ ಹೋಗಿ ಕೂತ್ಕೊಳ್ಳೋರು ಅಲ್ಲಿ, ಓಡಾಡೋಕ್ಕಾಗೋದಿಲ್ಲ, ಆಟ ಆಡೋಕ್ಕಾಗೋಲ್ಲ ಅಂತಂದರೆ ಅಲ್ಲಿ ಹೋಗಿ ಕೂತ್ಕೊಂಡು ಬೇರೆಯವ್ರು ಆಡೋದನ್ನು ನೋಡೋ ನೋಡ್ಕೊಂಡು ಮನೆಗೆ ಬರೋರು. ಅಷ್ಟು ಕ್ರೀಡೆಗೆ ಪ್ರೋತ್ಸಾಹ ಕೊಡೋರು. ನೀವು ಹೇಳಿದಾಗೆ ಮ್ಯೂಸಿಕ್ಕಿಗೆ, ಸಂಗೀತಕ್ಕೆ ಭಾಳ ಇಷ್ಟಪಡ್ತಕ್ಕಂಥ ವ್ಯಕ್ತಿತ್ವ. ಅವರು ಇವತ್ತು ನಮ್ಮನ್ನು ಅಗಲಿ ಹೋಗಿದ್ದಾರೆ. ಬಹಳ ಸಾಕ್ಷಿ ಗುಡ್ಡೆಗಳನ್ನು ಬಿಟ್ಟು ಹೋಗಿದ್ದಾರೆ. ಇವತ್ತೇನಾದರೂ ಬೆಂಗಳೂರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಿಮಗೆ ಇಂಡಿಯಾ ಅನ್ನೋದ್ರೆ, ಇಂಡಿಯಾ ಅಂದರೆ ಫಾರಿನ್ ಕಂಟ್ರೀಸಲ್ಲಿ ನಾವೆಲ್ಲ ಹೋದಾಗ ಸಾಮಾನ್ಯವಾಗಿ ಮಾತಾಡುವಾಗ ವೇರ್ are you from ಅಂದರೆ I am from India ಅಂದರೆ ಸ್ವಲ್ಪ ನೋಡ್ತಾರೆ. I am from Bangalore ಅಂದರೆ ಅವಾಗ ಕಿವಿ ನೆಟ್ಗಾಗ್ತವೆ. ಬೆಂಗಳೂರನ್ನು ಇಡೀ ವಿಶ್ವಕ್ಕೆ ಪರಿಚಯ ಮಾಡಿಕೊಟ್ಟಿದ್ದು S M Krishna ಅವರು. ಅದರಲ್ಲಿ ಈ ಆಧುನಿಕ ಜಗತ್ತಿಗೆ I T revolution ಅಂತ ಏನಾಯ್ತಲ್ಲ ಇಂಡಿಯಾ ದೇಶದಲ್ಲಿ, I T revolution ಬೆಂಗಳೂರಿನಲ್ಲಿ Karnataka ದಲ್ಲಾಗೋದಕ್ಕೆ ಮುಖ್ಯ ಕಾರಣ ಯಾರಪ್ಪ ಅಂತ ಹೇಳಿದರೆ S M Krishna ಅವರು. ಎಷ್ಟು ಒಂದು ಒಂದು ಸಂದರ್ಭದಲ್ಲಿ ಒಂದು ದಿನಕ್ಕೆ ಇನ್ನೂರು ಮುನ್ನೂರು ಕಂಪನಿಗಳು ರಿಜಿಸ್ಟರ್ ಆಗ್ತಾ ಇತ್ತು ಮಾನ್ಯ ಅಧ್ಯಕ್ಷರೇ, I T ಕಂಪನಿಗಳು, ಸ್ಮಾಲ್ ಟು ಬಿಗ್. ಇವತ್ತು ಅವೆಲ್ಲ Karnataka ದ ಆರ್ಥಿಕ ವ್ಯವಸ್ಥೆಗೆ ಅಷ್ಟೇ ಅಲ್ಲ, Karnataka ಮತ್ತು ಇಂಡಿಯಾದ ಯುವಕರಿಗೆ ಲಕ್ಷಾಂತರ ಜನ ಇದ್ದಾರೆ ಇವತ್ತು ಬೆಂಗಳೂರಲ್ಲಿ. ಬೇರೆ ಬೇರೆ ರಾಜ್ಯದಿಂದ ಎಲ್ಲ ಬೆಂಗಳೂರಿಗೆ ಬರ್ತಾರೆ, ವಾಪಸ್ ಹೋಗೋದೇ ಇಲ್ಲ ಅವರು, ಇಲ್ಲೇ ಇದ್ಬಿಡ್ತಾರೆ, ಇಲ್ಲೇ ಬರ್ತಾರೆ. ಈ ವಾತಾವರಣ, ಈ ಜನರ, ಈ ನಮ್ಮ ಕನ್ನಡಿಗರು ನಾವು ಹೆಂಗಪ್ಪ ಅಂದ್ರೆ ಹೌದಪ್ಪ ಸ್ವಾಮಿಗಳು ಅನ್ನಂಗೆ ನಾವೆಲ್ಲರನ್ನೂ ಬಹಳ ಪ್ರೀತಿಯಿಂದ ವಿಶ್ವಾಸದಿಂದ ಕನ್ನಡಿಗರು ಕಾಣ್ತಾರೆ. ಹಾಗಾಗಿ ಬೆಂಗಳೂರಿಗೆ ಬಂದವರು ವಾಪಸ್ ಹೋಗೋದಿಲ್ಲ. ಅದಕ್ಕೆಲ್ಲ ಆ ಉದ್ಯೋಗವನ್ನು ಸೃಷ್ಟಿ ಮಾಡ್ತಕ್ಕಂಥ ಕೆಲಸ S M Krishna ಅವರು ಮಾಡಿದರು.